Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಯೆಶಾಯ ನಲವತ್ನಾಲ್ಕನೇ ಅಧ್ಯಾಯ ಇಪ್ಪತ್ತೊಂದನೇ ವಚನದಲ್ಲಿ ವಾಕ್ಯವು ಈ ರೀತಿಯಾಗಿ ಬರೆಯಲ್ಪಟ್ಟಿದೆ, ಇಸ್ರಾಯೇಲೇ ನಾನು ನಿನ್ನನ್ನು ನಿರ್ಮಿಸಿದೆನು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವ ಜನರೇ, ಕರ್ತನ ಆತ್ಮನು ಈ ಮುಂಜಾನೆ ವೇಳೆಯಲ್ಲಿ ಆತನು ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಏನೆಂದರೆ, ಇಸ್ರಾಯೇಲೇ ನಾನು ನಿನ್ನನ್ನು ನಿರ್ಮಿಸಿದೆನು, ಇಸ್ರಾಯೇಲೇ ನಾನು ನಿನ್ನನ್ನು ಕಟ್ಟಿದೆನು ಎಂದು ದೇವರು ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವನಾಗಿದ್ದಾನೆ. ಇವತ್ತು ನಮ್ಮ ಜೀವಿತವನ್ನ ನಾವಾಗ ನಾವೇ ಕಟ್ಟಲಿಕ್ಕೆ ಹೋದ್ರೆ ಅದು ನಮ್ಮಿಂದ ಏನಾಗುವುದಿಲ್ಲ, ಸಾಧ್ಯವಾಗುವುದಿಲ್ಲ. ನಮ್ಮ ಜೀವಿತವನ್ನ ನಾವಾಗ ನಾವೇ ನಿರ್ಮಾಣ ಮಾಡಿಕೊಳ್ಳಿಕ್ಕೆ ಹೋದ್ರೆ ಅದೇನಾಗುವುದಿಲ್ಲ, ಸಾಧ್ಯವಾಗುವುದಿಲ್ಲ. ನಾವು ಅದರಲ್ಲಿ ಒಂದು ಸೋಲುವಿಕೆಯನ್ನ ಕಾಣ್ತೇವೆ. ಆದ್ರೆ ದೇವರು ಇಲ್ಲಿ ಮಾತನಾಡುವವರಾಗಿದ್ದಾರೆ, ನಾನು ನಿನ್ನನ್ನು ನಿರ್ಮಿಸಿದೆನು, ನಾನು ನಿನ್ನನ್ನು ಒಂದು ಕುಟುಂಬವಾಗಿ ನಿರ್ಮಿಸಿದೆನು, ನಾನು ನಿನ್ನನ್ನು ಒಂದು ಸಭೆಯಾಗಿ ನಿರ್ಮಿಸಿದೆನು, ನಾನು ನಿನ್ನನ್ನು ಒಂದು ಒಳ್ಳೆ ವ್ಯಕ್ತಿಯಾಗಿ ನಿರ್ಮಿಸಿದೆನು ಎಂದು ದೇವರು ನಮ್ಮ ಜೀವಿತದಲ್ಲಿ ಈ ಮುಂಜಾನೆ ವೇಳೆಯಲ್ಲಿ ನಮ್ಮೊಟ್ಟಿಗೆ ಮಾತನಾಡುವವರಾಗಿದ್ದಾರೆ. ಕರ್ತನು ನಮ್ಮನ್ನ ಬಿದ್ದು ಹೋಗಿರುವಂತಹ ನಮ್ಮನ್ನ ತಿರುಗಿ ತೆಗೆದು ನಮ್ಮನ್ನ ಬಂಡೆಯ ಮೇಲೆ ನಮ್ಮನ್ನ ನಿರ್ಮಿಸಿದ್ದಾನೆ. ಯಾವತ್ತೂ ನಾವು ಬಿದ್ದು ಹೋಗದಂತೆ, ಯಾವತ್ತೂ ನಾವು ಕದಲಿ ಹೋಗದಂತೆ ಕರ್ತನು ನಮ್ಮನ್ನು ನಿರ್ಮಿಸಿದ್ದಾನೆ. ನಾವು ಸ್ತೋತ್ರ ಮಾಡಬೇಕು. ದೇವರೇ, ನೀನು ನನ್ನನ್ನು ನಿರ್ಮಿಸಿದೀಯಾ, ದೇವರೇ ಒಂದು ಕುಟುಂಬವಾಗಿ ನನ್ನನ್ನು ನೀನು ನಿರ್ಮಿಸಿದೀಯಾ, ಒಂದು ಬಲವಾದ ಬಂಡೆಯಾಗಿ ನನ್ನನ್ನು ನೀನು ನಿರ್ಮಿಸಿದ್ಯಾ ಎಂದು ಕರ್ತನಿಗೆ ನಾವು ಸ್ತೋತ್ರವನ್ನು ಮಾಡಬೇಕು. ಒಂದು ಕಾಲದಲ್ಲಿ ನಾವು ನಿರ್ಮಿಸದೆ ಬಿದ್ದು ಹೋಗಿದ್ವಿ, ಹಾಳಾದ ಕಟ್ಟಡದ ರೀತಿಯಾಗಿ ನಾವಿದ್ದೇವೆ. ಆದರೆ ಆ ಸಮಯದಲ್ಲಿ ಕರ್ತನು ನಮ್ಮನ್ನು ಹುಡುಕಿ ಬಂದು, ಆ ಸ್ಥಳದಲ್ಲಿ ನಮ್ಮನ್ನು ಕರ್ತನು ಹುಡುಕಿ ಬಂದು ನಮ್ಮನ್ನು ಆತನೇನ್ ಮಾಡಿದ್ದಾನೆ, ತಿರುಗಿ ನಮ್ಮನ್ನು ಕಟ್ಟಿದ್ದಾನೆ, ತಿರುಗಿ ನಮ್ಮನ್ನು ನಿರ್ಮಿಸಿದ್ದಾನೆ. ಬಿದ್ದು ಹೋಗಿರುವಂತಹ ದಾವೀದನ ಗುಡಾರವನ್ನು ನಾನೇನ್ ಮಾಡಿದೆನು, ಎತ್ತಿ ನಿಲ್ಲಿಸಿದೆನು ಅಂತ ಹೇಳುವ ಪ್ರಕಾರವೇ ಕರ್ತನು ನಮ್ಮ ಜೀವಿತದಲ್ಲಿ ಆತನು ಕ್ರಿಯೆಯನ್ನ ಮಾಡಿ ಬಿದ್ದು ಹೋಗಿರುವಂತಹ ನಮ್ಮನ್ನ ಕರ್ತನು ತಿರುಗಿ ಎತ್ತಿ ನಿಲ್ಲಿಸಿದ್ದಾನೆ, ಎತ್ತಿ ನಮ್ಮನ್ನು ನಿರ್ಮಿಸಿದ್ದಾನೆ. ಎಷ್ಟು ಒಳ್ಳೆಯ ದೇವರಲ್ವಾ! ಬಿದ್ದು ಹೋಗಿರುವಂತಹ ನಮ್ಮನ್ನ ದೇವರು ನಿರ್ಮಿಸುವವರು ಆತನಾಗಿದ್ದಾರೆ. ಸರಿ, ನಾವು ಪ್ರಾರ್ಥಿಸಿಕೊಳ್ಳೋಣ. ಅಪ್ಪ ಕರ್ತನಿಗೆ ಸ್ತೋತ್ರ ಸ್ವಾಮಿ. ಈ ಮುಂಜಾನೆ ವೇಳೆಯಲ್ಲಿ ದೇವರೇ, ಈ ವಾಕ್ಯ ಭಾಗ ಸಂದೇಶವನ್ನು ನೋಡ್ತಾ ಇರುವ ಜನಗಳನ್ನು ಸಂಧಿಸಿರಿ. ಕರ್ತನೆ, ನಿನ್ನ ಜನರ ಜೀವಿತದಲ್ಲಿ ಸ್ವಾಮಿ ನಿನ್ನ ಕ್ರಿಯೆಯನ್ನು ಮಾಡಿ ನಿನ್ನ ಜನರನ್ನು ನೀನು ತಿರುಗಿ ನಿರ್ಮಿಸಿದಕ್ಕಾಗಿ ಸ್ತೋತ್ರ ಅಪ್ಪ. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್.